ನಾವು ಈ ಮುದುಗಲ್ ಮೊಹರಮನ್ನು ಈ ಉತ್ತರಕರ್ನಾಟಕದಜಂಬೂಸವಾರಿ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆ ಜಂಬೂ ಸವಾರಿ ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂದರೆ, ಅಲ್ಲಿ ಮೈಸೂರಲ್ಲಿ ಆನೆಯ ಮೇಲೆ ಜಂಬೂ ಸವಾರಿ ಆಗುವಾಗ ಜನ ಎಷ್ಟು ಕಿಕ್ಕಿರಿದು ನೋಡ್ತಿರ್ತಾರಲ್ಲ, ಸಂಭ್ರಮ ಆಚರಿಸ್ತಾರೆ, ಖುಷಿಯಾಗಿ ನೋಡ್ತಿರ್ತಾರೆ. ಎಷ್ಟೋ ಜನ ತಂದೆ ತಾಯಿಯರು ಮಕ್ಕಳನ್ನು ಹೆಗಲ ಮೇಲೆ ಕೂರಿಸಿ ತೋರಿಸ್ತಾ ಇರ್ತಾರೆ ಈ ಜಂಬೂ ಸವಾರಿಯನ್ನು. ಅಷ್ಟೇ ಸಂಭ್ರಮಾಚರಣೆ, ಅಷ್ಟೇ ಖುಷಿಯಾಗಿ ಈ ಮೊಹರಮಲ್ಲಿ ಹುಸೇನ್ ಅಶೇನ್ ದೇವರ ಈ ಸವಾರಿ ಅಂದರೆ ಹೋಗುವಂಥ ದೇವರ ಈ ಬೇಟೆಗೆ ಅಷ್ಟು ಜನ ಕಿಕ್ಕಿರಿದು ನೋಡ್ತಾರೆ. ವಿಶೇಷವಾಗಿ ಆ ದೇವರು ನೋಡಿ ಅಲ್ಲಿ ಹೋಗ್ತಾ ಇದೆ, ಎರಡು ಪಲ್ಲಕ್ಕಿ ಮೇಲ್ಗಡೆ ಈ ಛತ್ರಿಯನ್ನು ಹಿಡ್ಕೊಂಡು ದೇವ್ರ ಮುಂದ್ಗಡೆ ಈ ದೇವರಿಗೆ ಪೂಜೆ ಮಾಡ್ತಾ ಹೋಗ್ತಾರೆ ಜನ. ಅಲ್ಲಿ ಮಸೀದಿಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕಿಕ್ಕಿರಿದು ತುಂಬಿರ್ತಾರೆ. ಜನಕ್ಕೆ ಅದೇನೋ ಗೊತ್ತಿಲ್ಲ, ಕುತೂಹಲ. ಇದಂಗೆ ಜಂಬೂ ಸವಾರಿಯನ್ನು ನೋಡೋಕ್ಕೆ ಕುತೂಹಲದಲ್ಲಿರ್ತಾರೆ ಜನ. ಅಷ್ಟೇ ಕುತೂಹಲದಲ್ಲಿ ಕೂಡ ಜನ ಇಲ್ಲಿ ಕಿಕ್ಕಿರಿದು ಸೇರಿರ್ತಾರೆ. ನಿರಂತರ ಎಷ್ಟು ಸಾರಿ ನಾವು ಹೋದಾಗಲೂ ಕೂಡ ಅಲ್ಲಿ ಜನ ಸಂಖ್ಯೆ ಕಡಿಮೆನೇ ಆಗೋದಿಲ್ಲ, ಸಮಯ ಎಷ್ಟೇ ಆಗಲಿ ಅದು ಕೂಡ. ಆ ಜನರಲ್ಲಿ ಅವರಿಗೊಂದು ದೇವರ ಮೇಲಿನ ಅಗಾಧವಾದಂಥ ಭಕ್ತಿ. ಅವರನ್ನು ನೋಡಿ ಎಷ್ಟೋ ಜನ ಮಾಳಿಗೆ ಮೇಲಿದ್ದಾರೆ, ಕೆಲವು ಜನ ಕಿಕ್ಕಿರಿದು ತುಂಬಿದ್ದಾರೆ, ಕೆಲವು ಜನ ಸಣ್ಣ ಸಣ್ಣ ಮಕ್ಕಳೆಲ್ಲ ಹೆಗಲ ಮೇಲೆ ಹೊತ್ಕೊಂಬಂದಿದ್ದಾರೆ ನೋಡಿ. ಇಲ್ಲಿ ಒಬ್ಬ ತಂದೆ ಒಂದು ಪುಟ್ಟ ಮಗುನ, ಇಲ್ಲೊಬ್ಬ ಮಗನ್ನ, ಇಲ್ಲೊಬ್ಬ ಮಗನ್ನ ಹೆಗಲ ಮೇಲೆ ಕೂಡ್ಸ್ಕೊಂಬಂದು ದೇವರಲ್ಲೇ ಹೋಗುತ್ತೆ. ಅವ್ರಿಗೊಂದು ಏನೋ ನಂಬಿಕೆ. ನಿರಂತರವಾಗಿ ಈ ಥರದ ಖುಷಿಯಲ್ಲಿ ಜನ ತೊಡ್ಕೊಳ್ತಾರೆ. ನಮ್ಮ ಉತ್ತರ ಕರ್ನಾಟಕ ಜಂಬೂ ಸವಾರಿ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ.